ಆಗುವಂತಹ ಕಾಲ ಬರ್ತದೆ. ಅದಕ್ಕೆ ಇವತ್ತು ಕಾಶಪ್ಪನವರು ಬದುಕಿದ್ದು ಒಂದು ದಿವಸ ಹುಟ್ಟಿದ್ರು, ಒಂದು ದಿವಸ ಬದುಕಿದ್ರು, ಒಂದು ದಿವಸ ಕೊನೆ ಉಸಿರು ಹೇಳಿದ್ರಲ್ಲ, ಇಪ್ಪತ್ತ್ ಮೂರು ವರ್ಷ ಆದ್ರೂ ಇನ್ನೂ ಬದುಕಿದ್ದ ಕಾರಣ ಅಂತಂದ್ರೆ ಅವರು ಜನಾನುರಾಗಿ ಕೆಲಸವನ್ನು ಮಾಡಿದ್ರು ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಬಂದಿದ್ದಾರೆ. ನೋಡ್ರಿ, ಇವತ್ತು ಡೇಟ್ ಎಷ್ಟು? ಇವತ್ತು ಇಪ್ಪತ್ತ್ಮೂರು. ಎಷ್ಟನೇದು ಪುಣ್ಯಸ್ಮರಣೋತ್ಸವ? ಆ ಟೂ ಪ್ಲಸ್ ತ್ರೀ ಫೈವ್, ಐದು ಪಂಚ. ನಮ್ಮ ಧರ್ಮದ ಜಗದ್ಗುರುಗಳು ಅವರು ಎಂದೂ ಯಾವ ಕಾರ್ಯವನ್ನು ಬಿಟ್ಟು ಮಾಡದೇ ಇರುವಂಥವರು ಪಂಚಾಚಾರ್ಯರು. ಇವತ್ತು ಯೋಗ ಯೋಗ ಅನ್ನುವ ಹಾಗೆ ಅದು ಎರಡೂ ಕೂಡಿಸಿದ್ರೆ ಮತ್ತೆ ಅದು ಐದು ಆಗ್ತದೆ. ಹಾಗಿರ್ತದೆ ಬದುಕು. ನಾವೆಲ್ಲರೂ ಅವರು ಇಷ್ಟೊತ್ತಿನವರೆಗೆ ಇದ್ರು ಅಭಿಮಾನಿಗಳು ಎಲ್ಲರೂ ನೀವು ಅವರನ್ನು ಗಮನಿಸಿದ್ದೀರಿ. ಒಂದು ನೆನ್ಪಿಟ್ಕೋಬೇಕು, ಯಾವ ವ್ಯಕ್ತಿಯಾಗಲಿ ಸಾಮಾನ್ಯನಿಂದ ಹಿಡಿದು ಎಲ್ಲ ವ್ಯಕ್ತಿಗಳು ಒಂದು ತಲೆಯಾಗಿರಬೇಕು. ನಾವು ಗುರುವಿನ ಆಶೀರ್ವಾದದ ಜೊತೆಗೆ ಗುರು ಸಾನ್ನಿಧ್ಯದೊಳಗೆ ಎಲ್ಲ ಕೆಲಸವನ್ನಾಗಿರುತ್ತದೆ. ಈಗ ಮಾತಾಡ್ತಾ ಹೇಳಿದ್ರು ಅವಾರಿ ಸರ್ ಅವರು, ಉದ್ಘಾಟನಾ ಸಮಯ ಏನು ರಾಜಕೀಯವಾಗಿ ಅವರವರೇ ಮಾಡ್ಬೋದಾಗಿತ್ತು, ಆದರೆ ಧರ್ಮಗುರುಗಳನ್ನ ಪೀಠಾಚಾರ್ಯರನ್ನ ಕರ್ಕೊಂಡು ಯೋಜನೆಗಳನ್ನ ಉದ್ಘಾಟನೆ ಮಾಡಿಸುವಂತಹ ಒಂದು ಆ ಅಭಿ ಅಭಿಪ್ಸೆ ಅದು ನಮ್ಮ ಕಾಶಪ್ಪನವರಲ್ಲಿತ್ತು ಅನ್ನೋದು ಬಹಳಷ್ಟು ಹೆಮ್ಮೆ ಪಡಬೇಕು. ಅದಕ್ಕೆ ಹೇಳ್ತಾರೆ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮುಂದೆ ನಮಗೆ ಗುರಿ ಇರಬೇಕು, ಹಿಂದೆ ಬೆಳಕು ತೋರಿಸುವಂತಹ ಗುರು ಇರಬೇಕು ಅಂತ ಹೇಳಿ. ಗುರು ಬೇಕ ತಂಗಿ ಗುರು ಬೇಕ, ನಮ್ಮ ಶಿರದ ಮೇಲೆ ವರದ ಹಸ್ತವನಿತ್ತು ಗಿರಿಜಾರಮಣನ ಮಾಳ್ಪ ಗುರು ಬೇಕ ಅಂತ. ಸಾಕ್ಷಾತ್ ನಮ್ಮನ್ನ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಹೆಂಗಂದ್ರೆ ಶಿರದ ಮೇಲೆ ಒಂದು ಅಭಯ ಹಸ್ತ ಇಟ್ರು ಅಂತಂದ್ರೆ ಒಳಗಿರುವ ಆತ್ಮ ಚೈತನ್ಯ ನೀನೇ ಶಿವನಾಗ್ತಿ ಅನ್ನುವಂತಹ ಗುರುವನ್ನ ಸದಾಕಾಲ ಆ ಕಾಶಪ್ಪನವರು ತಮ್ಮ ಜೀವನದುದ್ದಕ್ಕೂ ನೆನೆಸ್ಕೋತಾ ಬಂದರು, ಅದನ್ನು ನಡ್ಕೊಂಡ್ರು. ಅದೇ ಥರ ಇಂದಿನ ಇಂದಿನ ಶಾಸಕರು, ಅವರ ಕುಟುಂಬ ವರ್ಗದವರು, ಶ್ರೀಮತಿಯವರು, ತಾಯಿಯವರು, ಸಮಸ್ತರೂ ಕೂಡ ಎಲ್ಲ ಹರಗುರು ಚರಮೂರ್ತಿಗಳಿಗೆ, ಪೀಠಾಚಾರ್ಯರಿಗೆ ಬಹಳಷ್ಟು ಗೌರವ, ಪ್ರೀತಿ, ಭಕ್ತಿ, ವಿಶ್ವಾಸವನ್ನ ತೋರ್ಪಡಿಸೋದು, ಅದು ನಡ್ಕೊಳ್ಳೋದು ಮಾದರಿ ಆಗುವಂತಹ ಕೆಲಸವನ್ನ ಈ ಕುಟುಂಬ ಮಾಡ್ತಾ ಇದೆ. ಇದಕ್ಕೆ ಎಲ್ಲ ಪೀಠಾಚಾರ್ಯರ ಆಶೀರ್ವಾದ, ಭಗವಂತನ ಆಶೀರ್ವಾದ ನೂರು ಕಾಲ ಇರಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜಗದ್ಗುರುಗಳ ಆಶೀರ್ವಾದವನ್ನು ಬಯಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸತ್ಯಂ ಶಿವಂ.
ಹೆಂಡತಿ ಕರೆದ ಮೇಲೆ ಒಳಗೆ ಹೋಗ್ತಾರೆ. ನಿಮ್ಮ ಸ್ನೇಹಿತ ಎಪ್ಪತ್ತೈದು ರೂಪಾಯಿ ಕೇಳಲಿಕ್ಕೆ ಬಂದಿದ್ದಾನೆ, ನೀವು ನೀ ಅದಕ್ಕೇನು ಉತ್ತರ ಹೇಳ್ತಿಲ್ಲಲ್ಲ, ಯಾಕೆ ಹೇಳ್ತಾ ಇಲ್ಲ, ಏ ನನ್ನ ಹತ್ರ ಎಲ್ಲಿಂದ ತರಲಿ ಅಂತ ಹೇಳ್ತಾರೆ. ಅವಾಗ ಅವರ ಧರ್ಮ ಪತ್ನಿ ಬರ್ರಿ ಇಲ್ಲಿ ಅಂತ ಹೇಳಿ ಒಳಗೆ ಕರೆದು ಆ ಏನು ತಿಂಗಳ ನೂರು ರೂಪಾಯಿ ಸಂಬಳ ಬರ್ತಿತ್ತಲ್ಲ, ಅದ್ರಾಗ ಹತ್ತಿಪ್ಪತ್ತು ಮೂವತ್ತು ರೂಪಾಯಿಗಳನ್ನ ಮಿಕ್ಕಿ ಉಳಿಸಿದಂಥ ಹಣವನ್ನು ಒಂದು ಡಬ್ಬಿಯೊಳಗೆ ಇಟ್ಟಿದ್ರು. ಅದನ್ನ ತೆಗೆದು ನಿಮ್ಮ ಸ್ನೇಹಿತ ಕೇಳಾಕತ್ತಾನ, ನಾನು ಉಳಿಸಿದ್ದೀನಿ, ಇದನ್ನ ತಗೊಂಡು ಹೋಗಿ ನಿಮ್ಮ ಸ್ನೇಹಿತನಿಗೆ ಕೊಡ್ರಿ, ಅವನನ್ನು ಖುಷಿ ಪಡಿಸ್ರಿ, ಸಂಕಟದಲ್ಲಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಅದನ್ನ ಇಸ್ಕೊಂಡು ಬಂದು ಸ್ನೇಹಿತನಿಗೆ ಕೊಡ್ತಾರ. ಸ್ನೇಹಿತನಿಗೆ ಖುಷಿ ಆಗ್ತದ.
ಆತ ಹೋದ ಮೇಲೆ ನೀವು ನೆನಪಿಟ್ಕೊಳ್ಳಿ, ಎಲ್ಲರೂ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕು ಈ ಮಾತನ್ನ. ತಕ್ಷಣವೇ ಸರ್ಕಾರದ ಮುಖ್ಯಸ್ಥರು ಅಂದ್ರೆ ಯಾರು ಸಂಬಳವನ್ನ ತಯಾರು ಮಾಡಿ ಕಳಿಸ್ತಾರಲ್ಲ ಆ ವ್ಯಕ್ತಿಗೆ ಪತ್ರ ಬರೀತಾರೆ. ಒಬ್ಬ ಸ್ವತಃ ಪ್ರಧಾನಮಂತ್ರಿ ಆದಂತ ವ್ಯಕ್ತಿ ಬರೀತಾರೆ, ನೀವೇನ್ ನನಗೆ ಪ್ರತಿ ತಿಂಗಳು ಸಂಬಳ ಕೊಡ್ತಾ ಇದ್ದಾರಲ್ಲ ನೂರು ರೂಪಾಯಿ, ಇದು ಜಾಸ್ತಿ ಆಗ್ತಾ ಇದೆ, ನನಗೆ ಮಿಕ್ಕಿ ಉಳಿತಾ ಇದೆ, ಅದಕ್ಕೆ ಮುಂದಿನ ತಿಂಗಳಿನಿಂದ ಕೇವಲ ಐವತ್ತು ರೂಪಾಯಿಯನ್ನು ನನಗೆ ಸಂಬಳ ಕೊಡಬೇಕು ನೀವು ಅನ್ನುವಂಥ ಮಾತನ್ನು ಪತ್ರದಲ್ಲಿ ಬರೀತಾರೆ. ಈ ಮಾತು ಅವರ ಜೀವನ ಚರಿತ್ರೆಯೊಳಗೆ ಈ ಪ್ರಸಂಗ ಉಲ್ಲೇಖ ಆಗ್ತದೆ. ಯಾಕೆ ಈ ಮಾತು ಹೇಳಿದ್ವಿ ಅಂದ್ರೆ, ಬಹುಶಃ ಹಿಂದಿನ ರಾಜಕಾರಣಿಗಳು ಆಸ್ತಿ ಮಾಡಲಿಲ್ಲ, ಬಂಗಾರ ಮಾಡಲಿಲ್ಲ, ಯಾವುದೇ ಧನಕನಕಗಳನ್ನು ಮಾಡಲಿಲ್ಲ. ಜನರ ಮನಸ್ಸಿನೊಳಗೆ ನಾವು ಆಸ್ತಿಯಾಗಿರಬೇಕು ಅಂತ ಬದುಕಿದಂತ ರಾಜಕಾರಣಿಗಳ ಸಾಲಿನೊಳಗೆ ಅಪರೂಪದ ರಾಜಕಾರಣಿ ಯಾರಂದ್ರೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು. ನಮ್ಮ ಮಾತನಾಡಿದಂತ ಕೆಲವರು ಹೇಳ್ತಾ ಇದ್ರು, ಬಹುಶಃ ಒಬ್ಬರ ಮಾತಿನೊಳಗೆ ಮತ್ತೊಬ್ಬರ ಪುನರಾವೃತ್ತಿ ಇರಲಿಲ್ಲ. ಅದು ಬಹಳ ಖುಷಿಯನ್ನ ತಂತ ನಮಗೆ. ಅನೇಕ ಕ್ಷೇತ್ರಗಳ ಬಗ್ಗೆ ಹೇಳಿದ್ರು. ಎಂಬತ್ತೇಳು ಹೈಸ್ಕೂಲ್ಗಳನ್ನ ಪ್ರಾರಂಭ ಮಾಡೋದು ಒಂದು ಮತಕ್ಷೇತ್ರದೊಳಗಂದ್ರೆ ಇದು ಸಾಮಾನ್ಯದ ಮಾತಲ್ಲ, ಸಾಮಾನ್ಯದ ಮಾತಲ್ಲ. ಇವತ್ತು ಒಂದು ಹೈಸ್ಕೂಲನ್ನು ಅನುದಾನಕ್ಕೆ ಒಳಪಡಿಸೋದು, ಒಂದು ಹೈಸ್ಕೂಲನ್ನು ತರುವಂಥದ್ದು ಬಹಳ ಕಷ್ಟಕರವಾದಂಥ ಕೆಲಸ. ಅಂಥದ್ರೊಳಗೆ ಒಂದು ಮತಕ್ಷೇತ್ರದೊಳಗ ಎಂಬತ್ತೇಳು ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡ್ತಾರೆ, ಪದವಿ ಕಾಲೇಜುಗಳನ್ನು ಪ್ರಾರಂಭ ಮಾಡ್ತಾರೆ, ಪದವಿ ಪೂರ್ವ ಕಾಲೇಜುಗಳನ್ನು ಪ್ರಾರಂಭ ಮಾಡ್ತಾರೆ. ಅಂದ್ರೆ ನಾ ಕಲಿತದ್ದಕ್ಕಿಂತ ಹತ್ತು ಪಟ್ಟು ನನ್ನ ಮತಕ್ಷೇತ್ರದ ಮಕ್ಕಳು ಕಲಿಬೇಕು ಅನ್ನುವಂಥ ಒಬ್ಬ ಸಾಕ್ಷರ ಯೋಗಿ ಅಂದ್ರೆ ಅದು ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು ಅನ್ನುವಂಥ ಮಾತು. ಆ ಎಲ್ಲ ಹೈಸ್ಕೂಲ್ಗಳು ಇವತ್ತು ಅವರ ಉತ್ತರದಾಯಿತ್ವದಿಂದ ಅವರ ಸಾಕ್ಷಿಯಾಗಿ ಆ ಸಾಕ್ಷಿಯನ್ನು ಒದಗಿಸ್ತಾ ಬಂದಿದ್ದಾವೆ ಅನ್ನುವಂಥ ಮಾತನ್ನು ಹೇಳಿದರೆ ಅದು ನಿಜವಾಗ್ಲೂ ಕೂಡ ಉತ್ಪ್ರೇಕ್ಷೆ ಆಗಲಾರ್ದು ಅನ್ನುವಂಥದ್ದು. ಪಂಚಪೀಠಾಧೀಶ್ವರ ಉತ್ಸವ ಕೂಡಲ ಸಂಗಮದೊಳಗ ಅದು ಒಂದರ್ಥದೊಳಗ ಧಾರ್ಮಿಕ ಚರಿತ್ರೆಯೊಳಗ ಸುವರ್ಣ ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದಂತ ಕೀರ್ತಿ ಯಾರದಂದ್ರೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರು. ಮತ್ತೆ ಅದು ಮರುಕಳಿಸುವಂತ ಯೋಗ ಬಂದೇ ಇಲ್ಲ. ಅದು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಮಯದೊಳಗದು ಮತ್ತೆ ಆಗಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಆದ್ರೆ ಒಂದರ್ಥದೊಳಗೆ ಇಪ್ಪತ್ತ್ ಮೂರು ವರ್ಷದಿಂದ ವಿಜಯಾನಂದ ಕಾಶಪ್ಪನವರು ಹೇಳಿದ್ರು, ಈ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಒಬ್ಬರಾದರೂ ಒಬ್ರು ಪಂಚಪೀಠದ ಜಗದೊಳರು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಆ ಪರಿವಾರ, ಆ ಕುಟುಂಬ, ಆ ಮನೆತನ ಪಂಚಪೀಠಗಳ ಮೇಲೆ ಇಟ್ಟಂತ ಭಕ್ತಿ ಶ್ರದ್ಧೆಯೇ ಅದಕ್ಕೆ ಕಾರಣ ಅನ್ನುವಂಥದ್ದು. ನಮಗೊಂದು ಏನ್ ಹೆಮ್ಮೆ ಅಂದ್ರೆ ಬಿಲ್ಕೆರೆಯವರು ಶ್ರೀಗಳವರು ಈ ಮನೆತನದ ಗುರುಗಳು. ಆ ಬಿಲ್ಕೆರೆಯವರ ಮಠ ಉಜ್ಜಯಿನಿ ಪೀಠ ಪರಂಪರೆಗೆ ಸಂಬಂಧಪಟ್ಟಂತ ಮಠ. ಹಾಗಾಗಿ ಕಾಶಪ್ಪನವರ ಮನೆತನದ ಪೀಠ ಯಾವ್ದಪ್ಪ ಅಂದ್ರೆ ಅದು ಉಜ್ಜಯಿನಿ ಪೀಠ ಅನ್ನುವಂತ ಕಾರಣ. ಹಾಗಾಗಿ ಹಿಂದಿನ ಲಿಂಗೈಕ್ಯ ಮರುಳು ಸಿದ್ಧ ಜಗದ್ಗುರುಗಳವರು ಮರೋಳ ಏತಿ ನೀರಾವರಿ ಯೋಜನೆಯ ಭೂಮಿ ಪೂಜೆಗೂ ಹಾಗೂ ಇನ್ನೂ ಅನೇಕ ಶಿಲಾನ್ಯಾಸದ ಸಂದರ್ಭದಲ್ಲಿ ಆಗಮಿಸಿ ದಯಮಾಡಿಸಿ ಸಾನ್ನಿಧ್ಯವನ್ನು ವಹಿಸಿ ಈ ಪರಿವಾರಕ್ಕೆ, ಈ ಮತಕ್ಷೇತ್ರಕ್ಕೆ ವೃಷ್ಟಿಸೂತ್ರದ ಅಧಿಪತಿಗಳಾಗಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದನ್ನು ಕೂಡ ಈ ವೇದಿಕೆಯೊಳಗೆ ಸ್ಮರಣೆ ಮಾಡಿರ್ತಕ್ಕಂಥದ್ದನ್ನ ಸ್ಮರಣೆ ಮಾಡಿಕೊಂಡಿರ್ತಕ್ಕಂಥದ್ದನ್ನ ನೀವೆಲ್ಲ ಕೇಳಿದಂತವರಾಗಿದ್ದೀರಿ. ಒಟ್ಟಾರೆಯಾಗಿ ಭವ್ಯ ದಿವ್ಯ ಪರಂಪರೆಯನ್ನ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ಅದ್ಭುತವಾದ ತಳಹದಿಯನ್ನ ಏನು ಎಸ್ ಆರ್ ಕಾಶಪ್ಪನವರು ಹಾಕಿ ಕೊಟ್ಟಿದ್ದಾರೆ, ಅದನ್ನ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಬಹಳ ಅತ್ಯುತ್ತಮವಾಗಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ನಿಮಗೆಲ್ಲ ಗೊತ್ತದ, ಹುಲಿ ಹೊಟ್ಟೆಯೊಳಗ ಹುಲಿನೇ ಹುಟ್ಟುತ್ತದ. ಹಾಗಾಗಿ ಕಾಶಪ್ಪನವರ ಹೊಟ್ಟೆಯೊಳಗ ಕಾಶಪ್ಪನವರ ಬಂದಿದಾರ. ಆದ್ರೆ ಆ ಕಾಲದ ಅವರ ತರಹೇವಾರ ರಾಜಕಾರಣಿಗಿಂತ ಇವತ್ತಿನ ಕಾಲಕ್ಕೆ ಅದಕ್ಕೊಂದು ವಿದ್ಯಾವಂತಿಕೆಯ, ನೈತಿಕತೆಯ ಜೊತೆಗೆ ಜಾಣ್ಮೆಯ ಒಂದು ಪದಲೇಪವನ್ನ ಹಚ್ಚಿ ರಾಜಕಾರಣದ ಎಲ್ಲ ಪಟ್ಟುಗಳನ್ನ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಕಲ್ತಿದ್ದಾರೆ. ನಾವೆಲ್ಲರೂ ಆಸೆ ಪಡುತ್ತೀವಿ, ಯಾಕೆಂತ ಕೇಳಿದ್ರೆ ನಮ್ಮ ವ್ಯಕ್ತಿ ಒಬ್ಬ ಮಂತ್ರಿ ಆಗಬೇಕು, ನಮ್ಮ ಮನುಷ್ಯ, ನಮ್ಮ ಶಿಷ್ಯ ಒಬ್ಬ ಮಂತ್ರಿ ಆಗಬೇಕು, ಭವಿಷ್ಯತ್ ಕಾಲದಲ್ಲಿ ಈ ಕ್ಷೇತ್ರ, ಈ ಪರಂಪರೆ, ಈ ಸಮಾಜಕ್ಕೆ ಒಂದು ಬೆಳಕಾಗಬೇಕು ಅನ್ನುವಂಥದ್ದು. ಆ ನಿಟ್ಟಿನೊಳಗ ಎಲ್ಲರ ಅಪೇಕ್ಷೆ ಏನಿದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಭವ್ಯ ಪದವಿಯನ್ನು ಕೂಡ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ಸಿಕ್ಕು ಇನ್ನಷ್ಟು ಈ ಮತಕ್ಷೇತ್ರ ಅಭಿವೃದ್ಧಿಯನ್ನ ಹೊಂದಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಆ ಪರಿವಾರ ಎಲ್ಲರೂ ಕೂಡ ಪೀಠಗಳ ಬಗ್ಗೆ, ಸ್ವಾಮಿಗಳ ಬಗ್ಗೆ ಇಷ್ಟೆಲ್ಲ ಭಕ್ತಿ ಶ್ರದ್ಧೆಗಳನ್ನ ಹೊಂದಿದ್ದಾರೆ ಅನ್ನೋ ಕಾರಣಕ್ಕಾಗಿ ನೂರಾರು ಸ್ವಾಮೀಜಿಯವರು ಈ ವೇದಿಕೆಯನ್ನ ತುಂಬಿದ್ದಾರೆ. ಅವರೆಲ್ಲರ ಹರಕೆ, ಹಾರೈಕೆ, ಶ್ರೀರಕ್ಷೆ ಆ ಪರಿವಾರದ ಮೇಲೆ ಸದಾ ಕಾಲ ಇದ್ದು ಅವರ ಭವಿಷ್ಯದ ಎಲ್ಲ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಉತ್ತರೋತ್ತರವಾಗಿರ್ತಕ್ಕಂಥ ಶಕ್ತಿಯನ್ನ, ಆಶೀರ್ವಾದವನ್ನ ನೀಡುವಂತ ಆಗ್ಲಿ ಅನ್ನುವಂಥ ಮಾತನ್ನ ತಿಳಿಯಪಡಿಸಿ ಬಂದಂತ ಎಲ್ಲರಿಗೂ ಕೂಡ ಸನ್ಮಂಗಲವನ್ನ ಅನುಗ್ರಹಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಬಹಳ ವಿಶಿಷ್ಟಪೂರ್ಣವಾದ ವಿಶಿಷ್ಟವಾದ ಯೋಗವನ್ನು ತಂದುಕೊಂಡಿರುವಂತಹ ಪುಣ್ಯಾರಾಧನೆ. ಇಪ್ಪತ್ತ್ಮೂರನೇ ಪುಣ್ಯಾರಾಧನೆ ಇಪ್ಪತ್ತ್ಮೂರನೇ ತಾರೀಕಿನ ದಿವಸನ ಬಂದದ. ಅದು ಈ ವರ್ಷದ ಒಂದು ವಿಶೇಷತೆ ಅಂತ ನಾವು ಗಮನಿಸಬಹುದು. ಜೊತೆಗೆ ಎಲ್ಲರೂ ನೆನಪಿಸ್ಕೊಂಡಂತೆ ನಮ್ಮ ನಮ್ಮ ಮನೆತನದಲ್ಲಿ ನಮಗೆ ಜನ್ಮ ಕೊಟ್ಟಿರುವಂತಹ, ನಮ್ಮ ಜೊತೆಗೆ ಕೂಡಿ ಆಡಿ ಬೆಳೆದಿರುವಂತಹ, ನಮ್ಮ ಒಡನಾಡಿಗಳಾಗಿರುವಂತಹ ಅನೇಕರು ಕಾರಣಾಂತರಗಳಿಂದ ಅಗಲಿ ಹೋದಾಗ ಬಹಳ ಅಂದ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅವರು ನೆನಪು ಮಾಡ್ಕೊಳ್ತಿರ್ತೀವಿ. ಆದರೆ ಒಬ್ಬ ವ್ಯಕ್ತಿಯನ್ನ ಇವತ್ತು ಇಪ್ಪತ್ತ್ಮೂರು ವರ್ಷ ಗತಿಸಿದರೂ ಕೂಡ ಇನ್ನೂ ನಾವು ಮರೀಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅವರ ಸಾಧನೆ ಎಷ್ಟು ದೊಡ್ಡದಿರಬಹುದು ಅನ್ನೋದನ್ನು ಇದರಿಂದನೇ ನಾವು ನಿರ್ಣಯ ಮಾಡಬಹುದಾಗಿದೆ. ಪ್ರತಿ ವರ್ಷ ನಾವು ಗಮನಿಸ್ತೀವಿ, ಇಷ್ಟು ಅಥವಾ ಇದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸ್ತೋಮ ಆಗಮಿಸಿ ಅವರ ಸ್ಮರಣೆಯಲ್ಲಿ ಪಾಲ್ಗೊಳ್ಳ ಅವರ ಜೀವಿತ ಕಾಲದಲ್ಲಿ ಅವರಿಂದ ಒಂದಿಲ್ಲ ಒಂದು ಉಪಕೃತಿಯನ್ನು ಪಡೆದುಕೊಂಡಿದ್ದಾರೆ ಅನ್ನೋದನ್ನು ನೆನಪು ಮಾಡಿಕೊಳ್ಳೋ ಸಲುವಾಗಿ, ಕೃತಜ್ಞತೆಯನ್ನು ಅರ್ಪಿಸೋ ಸಲುವಾಗಿಯೇ ಆ ಎಲ್ಲರೂ ಬರ್ತಾ ಇದ್ದಾರೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸಬೇಕು. ಅದರ ಜೊತೆಗೆ ಮತ್ತೊಂದು ಮಾತೇನು ಅಂದ್ರೆ, ಪಂಚಪೀಠದ ಜಗದ್ಗುರುಗಳವರಲ್ಲಿ ಪ್ರತಿ ವರ್ಷದ ಈ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಒಬ್ಬರಿಲ್ಲ ಒಬ್ಬರು ಜಗದ್ಗುರುಗಳು ನಿಶ್ಚಿತವಾಗಿ ಆಗಮಿಸಿ ಅವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಪಂಚಪೀಠಗಳಿಗೂ ಕೂಡ ಅವರ ಉಪಕಾರ ಬಹಳ ದೊಡ್ಡದಿತ್ತು ಅನ್ನೋದನ್ನ ಇಲ್ಲಿ ನಾವು ಮರೀಲಿಕ್ಕೆ ಆಗೋದಿಲ್ಲ. ಬಹುತೇಕ ನಿಮಗೆಲ್ಲ ಗಮನಕ್ಕೆ ಇರಬೇಕು, ಪೀಠದ ಪರಂಪರೆಯನ್ನು ಕಾಪಾಡುವ ಸಂದರ್ಭ ಬಂದಾಗ ಗವರ್ನರನ್ನ, ಪ್ರಸಂಗ ಬಂದ್ರ ಮುಖ್ಯಮಂತ್ರಿಗಳನ್ನ, ಪ್ರಸಂಗ ಬಂದ್ರ ತಮಗಿಂತಲೂ ಬಹಳಷ್ಟು ಬಲಿಷ್ಠರಾದವರನ್ನು ಕೂಡ ಎದುರು ಹಾಕೊಂಡು ಪರಂಪರೆಯನ್ನು ಕಾಪಾಡಿರುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ಎಸ್ ಆರ್ ಕಾಶಪ್ಪನವರು ಅನ್ನೋದನ್ನ ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಧರ್ಮ, ಗುರು, ಗುರು ಪರಂಪರೆ ಅದು ಯಾವಾಗಲೂ ಶಿರೋಧಾರ್ಯ ಅನ್ನುವಂತಹ ಉತ್ಕೃಷ್ಟ ವಿಶ್ವಾಸ, ನಂಬಿಕೆಯನ್ನು ಹೊಂದಿದ ಅಪರೂಪದ ವ್ಯಕ್ತಿಗಳು ಆಗಿದ್ರು ಅವರು. ಹಾಗಂತ ಹೇಳಿ ಜನರನ್ನ, ಜನರ ನಾಡಿ ಮಿಡಿತವನ್ನ, ಜನರ ಭಾವನೆಗಳನ್ನು ಎಂದೂ ಅವರು ಕಡೆಗಣಿಸ್ತಿರ್ಲಿಲ್ಲ. ಅವರಲ್ಲಿರುವಂತಹ ಧೈರ್ಯ ನಿಜಕ್ಕೂ ಆದರ್ಶ ಮತ್ತು ಅನುಕರಣೀಯವಾಗಿರುವಂತಹದ್ದು. ಯಾವ ಸಂದರ್ಭದಲ್ಲೂ ಅವರು ಎದೆಗುಂದಿರುವಂತಹದ್ದನ್ನು ನಾವು ನೋಡೇ ಇಲ್ಲ. ಎಂತಹ ಕೆಟ್ಟ ಪ್ರಸಂಗ ಬಂದ್ರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸುವಂತಹ ಒಬ್ಬ ವೀರತ್ವ, ಶೂರತ್ವವನ್ನು ಹೊಂದಿರುವಂತಹ ವ್ಯಕ್ತಿತ್ವ ಅದು ಎಸ್ ಆರ್ ಕಾಶಪ್ಪನವರಲ್ಲಿತ್ತು. ಬಹುತೇಕ ಎಲ್ಲರ ಗಮನಕ್ಕೆ ಇದೆ, ಈ ಭಾಗದ ಜನರಿಗೆ ನೀರು ಬೇಕು. ಅವರನ್ನು ನಂಬಿಕೊಂಡಿರುವಂಥವರನ್ನ ಯಾವಾಗಲೂ ಮೇಲೆತ್ತುವಂಥ ಸ್ವಭಾವ, ಜೊತೆಗೆ ಧರ್ಮ, ಪರಂಪರೆ, ಸಮಾಜ ಇವೆಲ್ಲವುಗಳ ಬಗ್ಗೆ ವಿಶೇಷವಾಗಿರುವಂತಹ ಗಮನ ಅದು ಎಸ್ ಆರ್ ಕಾಶಪ್ಪನವರಲ್ಲಿತ್ತು. ಸಾಮಾಜಿಕವಾಗಿಯೂ ಸಾಕಷ್ಟು ಕೊಡುಗೆಯನ್ನು ಎಸ್ ಆರ್ ಕಾಶಪ್ಪನವರು ಕೊಟ್ಟಿದ್ರು. ಬಹುತೇಕ ನಮಗೆ ಅನಿಸ್ತಾ ಇದೆ, ಇವತ್ತಿಗೆ ಅವ್ರೇನಾದರೂ ಬದುಕಿದ್ರು ಅಂದ್ರ, ಈ ಸಂದರ್ಭದಲ್ಲಿ ಅವ್ರೇನಾದರೂ ಇದ್ರು ಅಂದ್ರ ಖಂಡಿತವಾಗಲೂ ಕರ್ನಾಟಕ ರಾಜ್ಯದ ವೀರಶೈವ ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕರಾಗಿ ಅವರು ಕಂಗೊಳಿಸ್ತಾ ಇದ್ರು ಅನ್ನೋದನ್ನ ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಜೊತೆಗೆ ಏನು ಈ ಸಮಾಜ ಹಲವಾರು ಕಾರಣಗಳಿಂದ ಕೌಲುದಾರಿಯಲ್ಲಿ ಸಾಗ್ತಾ ಇದೆ. ನಾ ಹೆಚ್ಚು ನೀ ಹೆಚ್ಚು, ಅನೇಕ ಸಮಸ್ಯೆಗಳು, ವೀರಶೈವ ಬೇರೆ, ಲಿಂಗಾಯತ ಬೇರೆ, ಒಳಪಂಗಡಗಳ ಸಮಸ್ಯೆ, ಜಾತಿ ಗಣತಿ ಸಮಸ್ಯೆ, ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನರಳುತ್ತಾ ಇರುವಂತಹ ಈ ಸಮಾಜಕ್ಕೆ ಇವತ್ತಿಗೆ ಎಸ್ ಆರ್ ಕಾಶಪ್ಪನವರು ಬಹಳ ಅವಶ್ಯಕತೆ ಇತ್ತು ಅನ್ನೋದನ್ನ ನಾವಿಲ್ಲಿ ಹೇಳ್ತಾ ಇದ್ದೇವೆ. ಅಂದ್ರೆ ಅವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದನ್ನ ಈ ಮೂಲಕ ನಾವು ನಿರ್ಣಯಿಸಲಿಕ್ಕೆ ಸಾಧ್ಯ. ಒಂದು ಬಹಳ ದೊಡ್ಡ ತಾರತಮ್ಯ ಆಗ್ತಾ ಇದೆ, ಅದನ್ನು ಸರ್ಕಾರ ಸರಿ ಮಾಡಬೇಕಾಗಿದೆ. ಅದೇನು ಅಂತ ಕೇಳಿದ್ರೆ, ಈಗೇನು ಮೀಸಲಾತಿಗಳಿದ್ದಾವೆ, ಆ ಮೀಸಲಾತಿಗಳನ್ನು ಕೊಡುವ ಸಂದರ್ಭದಲ್ಲಿ ಅನೇಕ ವೃತ್ತಿಯವರಿಗೆ ವಿಭಿನ್ನವಾಗಿರುವಂತಹ ಮೀಸಲಾತಿಗಳು ಸಮಾಜದಲ್ಲಿ ಇದ್ದಾವೆ. ಅದನ್ನು ಕೊಡ್ಲಿಕ್ಕೆ ನಮ್ದು ಯಾವ ಅಭ್ಯಂತರನೂ ಇಲ್ಲ. ಅವರವರ ಆರ್ಥಿಕ ಸಮಸ್ಯೆಯನ್ನು ನೋಡಿಕೊಂಡು, ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿಕೊಂಡು, ಸಾಮಾಜಿಕ ಸ್ಥಾನಮಾನಗಳನ್ನು ನೋಡಿಕೊಂಡು ಅವಶ್ಯವಾಗಿ ಮೀಸಲಾತಿಯನ್ನು ಕೊಡಿ. ಆದರೆ ಆ ಮೀಸಲಾತಿಯನ್ನ ಹಂಚುವ ಸಂದರ್ಭದಲ್ಲಿ ಬಹಳ ದೊಡ್ಡ ವ್ಯತ್ಯಾಸ, ತಾರತಮ್ಯ ಆಗ್ತಾ ಇದೆ. ಅದೇನು ಅಂತ ಕೇಳಿದ್ರೆ, ಹಿಂದೂ ಮೂಲದಿಂದ ಬಂದಿರುವಂತಹ ವೃತ್ತಿಯವರಿಗೆ ಒಂದು ಮೀಸಲಾತಿ ಆದ್ರೆ, ವೀರಶೈವ ಮೂಲದಿಂದ ಬಂದಿರುವಂತಹ ವೃತ್ತಿ ಅವರಿಗೆ ಇನ್ನೊಂದು ಮೀಸಲಾತಿ. ಉದಾಹರಣೆಗೆ ಒಂದನ್ನು ಉಲ್ಲೇಖ ಮಾಡಬೇಕು ಅಂದ್ರೆ, ಹಿಂದೂ ಹಡಪದರಿಗೆ ಮೀಸಲಾತಿ ಜಾಸ್ತಿ ಅದ, ವೀರಶೈವ ಲಿಂಗಾಯತ ಹಡಪದನಿಗೆ ಮೀಸಲಾತಿ ಕಡಿಮೆ ಅದ. ಹಿಂದೂ ಅಗಸರಿಗೆ ಮೀಸಲಾತಿ ಜಾಸ್ತಿ ಅದ, ವೀರಶೈವ ಅಗಸನಿಗೆ ಮೀಸಲಾತಿ ಕಡಿಮೆ ಇದೆ.
ಇಂಥ ಅನೇಕ ವೃತ್ತಿ ಆಧಾರಿತ ಜಾತಿಯ ಮೀಸಲಾತಿಯ ವ್ಯತ್ಯಾಸ ಸರ್ಕಾರದಲ್ಲಿ ಉಂಟಾಗಿದೆ. ಅದರ ದುಷ್ಪರಿಣಾಮ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಅನೇಕ ವೀರಶೈವ ವೃತ್ತಿ ಆಧಾರಿತ ಜಾತಿಯವರು ಮೀಸಲಾತಿಯ ಆಮಿಷಕ್ಕೆ ಒಳಗಾಗಿ ವೀರಶೈವ ಅನ್ನೋದನ್ನು ಬಿಟ್ಟು ಹಿಂದೂ ಅನ್ನುವಂಥದ್ದನ್ನು ಬರೆಸಿಕೊಂಡು ಜಾತಿ ಗಣತಿಯಲ್ಲಿ ವೀರಶೈವ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗುವಂತಹ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಇದು ಸರಿ ಆಗ್ಬೇಕು ಅಂದ್ರೆ ಇವತ್ತು ಆಗಿರುವಂತಹ ಜಾತಿ ಗಣತಿಯನ್ನು ಕೈ ಬಿಟ್ಟಿರುವಂತಹದ್ದನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಆದರೆ ಮರು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಏನು ಸರ್ಕಾರ ಮುಂದಾಗಿದೆ, ಆ ಮರು ಜಾತಿ ಗಣತಿಯನ್ನು ಮಾಡೋದಕ್ಕಿಂತಲೂ ಪೂರ್ವದಲ್ಲಿ ಏನು ವೃತ್ತಿ ಧರ್ಮಾಧಾರಿತವಾಗಿರುವಂತಹ ಮೀಸಲಾತಿ ಏನದಲ್ಲ, ಅದನ್ನು ಸರಿ ಮಾಡಿ ಹಿಂದೂ ವೃತ್ತಿ ಆಧಾರಿತ ಜಾತಿಯವರಿಗೆ ಯಾವ ಮೀಸಲಾತಿ ಇದೆಯೋ ಅದೇ ಸಮನಾಗಿರುವಂತಹ ಮೀಸಲಾತಿಯನ್ನ ವೀರಶೈವ ವೃತ್ತಿ ಆಧಾರಿತ ಉಪಜಾತಿಯವರಿಗೂ ಕೊಟ್ಟರೆ ಅವಾಗ ನಮ್ಮ ನಿಜವಾದ ವೀರಶೈವ ಲಿಂಗಾಯತರ ಸಂಖ್ಯೆ ಎಷ್ಟು ಅನ್ನೋದು ಜಾತಿ ಗಣತಿಯಲ್ಲಿ ಗೊತ್ತಾಗುತ್ತೆ. ಅದನ್ನು ಸರ್ಕಾರ ಮೊಟ್ಟ ಮೊದಲು ಮಾಡಬೇಕು ಅನ್ನುವಂತಹ ಮಾತನ್ನ ನಾವು ಪುಣ್ಯಾರಾಧನೆಯ ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ. ಇದನ್ನು ಅವಶ್ಯವಾಗಿ ಸರ್ಕಾರ ಗಮನಿಸಬೇಕು. ನಮ್ಮ ವಿಜಯಾನಂದ ಕಾಶಪ್ಪನವರು ಇದನ್ನ ಮುಂಚೂಣಿಯಲ್ಲಿ ನಿಂತ್ಕೊಂಡು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಈ ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಸಂಕಲ್ಪವನ್ನು ಮಾಡಬೇಕು ಇವತ್ತು ಅನ್ನುವಂಥ ಮಾತನ್ನು ಕೂಡ ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಇದೇ ಸಂದರ್ಭದಲ್ಲಿ ಬಹಳಷ್ಟು ಸಂತೋಷ ಮತ್ತು ಖುಷಿ ಪಡಬೇಕಾಗಿರುವಂಥ ಸಂಗತಿ ಏನು ಅಂದರೆ, ವೀಣಾ ಕಾಶಪ್ಪನವರಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅವರ ಸಮಾಜ ಸೇವೆಯನ್ನ, ಅವರ ಸಾಮಾಜಿಕ ಕಳಕಳಿಯನ್ನ, ಅವರಲ್ಲಿರುವಂತಹ ಕ್ರಿಯಾಶೀಲತೆಯನ್ನು ಗುರುತಿಸಿ ಅವರಿಗೆ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷ ಸ್ಥಾನವನ್ನು ಕೊಡಮಾಡಿದ್ದು ಕೂಡ ಸ್ವಾಗತಾರ್ಹ, ಅಭಿನಂದನೀಯ ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಬರುವ ದಿನಮಾನಗಳಲ್ಲಿ ಏನವರು ಸಂಸದರಾಗಬೇಕು ಅನ್ನುವಂತಹ ಕಳಕಳಿ ಈ ಭಾಗದ ಎಲ್ಲ ಜನರದಿದೆ, ಅದು ಕೂಡ ಬರುವ ದಿನಮಾನಗಳಲ್ಲಿ ಪೂರ್ಣಗೊಳ್ಳಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಹಾರೈಸಿ, ಒಟ್ಟಾರೆ ಈ ಮನೆತನ ಸಾಮಾಜಿಕವಾಗಿ ಮತ್ತು ಅನೇಕ ಈ ಭಾಗದ ಎಲ್ಲ ಜನರ ಕಣ್ಣೀರನ್ನು ಒರೆಸುವಂತಹ ಪ್ರಯತ್ನವನ್ನ ನಿರಂತರ ಮಾಡ್ತಾ ಬಂದಿರೋದ್ರಿಂದ ಈ ಮನೆತನಕ್ಕ ವಿಶೇಷವಾಗಿರುವಂತಹ ಸನ್ಮಂಗಲ ಆಶೀರ್ವಾದವನ್ನ ವ್ಯಕ್ತ ಮಾಡಿ, ಇವತ್ತು ಎಸ್ ಆರ್ ಕಾಶಪ್ಪನವರ ನಂತರ ಅವರನ್ನು ನಾವು ವಿಜಯಾನಂದ ಕಾಶಪ್ಪನವರಲ್ಲಿ ಕಾಣಬೇಕು, ಕಾಣ್ತಾ ಇದ್ದೇವೆ. ಆ ರೀತಿ ಅವರು ಬೆಳೆದು ಬರಲಿಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಒಂದು ಕಡೆಗೆ ಎಸ್ ಆರ್ ಕಾಶಪ್ಪನವರಾದರೆ ಇನ್ನೊಂದು ಕಡೆಗೆ ಅವರ ಶ್ರೀಮತಿಯವರಾದ ಮಾತೋಶ್ರೀ ಗೌರಮ್ಮನವರ ಶ್ರಮವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮರೀಲಿಕ್ಕೆ ಆಗೋದಿಲ್ಲ. ಬಹುತೇಕ ಅವರು ಆ ಮಟ್ಟದಲ್ಲಿ ಮನೆತನವನ್ನ ಬೆಳೆಸಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅಂತಹ ತಾಯಿಯವರಿಗೂ ಕೂಡ ವಿಶೇಷ ಸನ್ಮಂಗಲಗಳನ್ನು ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ತಮ್ಮೆಲ್ಲರಿಗೂ ಕೂಡ ಒಳಿತನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ನಡೆಯುತ್ತಿರುವ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಇಪ್ಪತ್ತ್ಮೂರನೆಯ ಪುಣ್ಯ ಸ್ಮರಣೋತ್ಸವದ ಈ ಮಂಗಲ ಧರ್ಮ ವೇದಿಕೆಯ ಮೇಲೆ ಸಿಂಹಾಸನಾರೂಢರಾಗಿ ಅಮೂಲ್ಯವಾದ ಸಮಾಜದ ಕಳಕಳಿಯಿಂದ ಕೂಡಿರುವ ಆಶೀರ್ವಚನ ಸಂದೇಶವನ್ನು ದಯಪಾಲಿಸಿರುವ ಶ್ರೀಮದ್ ಉಜ್ಜಯಿನಿ ಹಾಗೂ ಶ್ರೀಶೈಲ ಜಗದ್ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಮನೆತನದ ಗುರುಗಳು, ಈ ಕಾರ್ಯಕ್ರಮದ ಮಾರ್ಗದರ್ಶಕರು ಆಗಿರುವ ಬಿಲ್ಕೆರೂರಿನ ಶ್ರೀಗಳವರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯಲ್ಲಿ ಉಪಸ್ಥಿತರಿರುವ ಅದನ್ನು ಸಮಾಜ ಸೇವೆ ಎಂದರೂ ಕೂಡ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥ ಮಾತು ಬರ್ತದೆ. ಅದಕ್ಕೆ ಸೇವಾ ಧರ್ಮ ಪರಮಗ ಅಂತಾರೆ. ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥ ಭಗವಂತನ ಆಯುಷ್ಯ ಬಹಳ ಅಮೂಲ್ಯವಾದದ್ದು. ಆಯುಷ ಕ್ಷಣ ಏಕೋಪಿ ನ ಲಭ್ಯ ಸ್ವರ್ಣಕೋಟಿಭಿಃ ಸಯೇವ ವ್ಯರ್ಥತಾಂ ನೀತಃ ಕಾನುಹಾನಿಸ್ತ. ಭಗವಂತನ ಬದುಕಲಿಕ್ಕೆ ಶ್ರೀಶೈಲ ಜಗದ್ರು ಹೇಳಿದ ಹಾಗೆ ಭಗವಂತ ಕೊಟ್ಟಿರ್ತಕ್ಕಂಥ ಪುಸ್ತಕವನ್ನ ನಮ್ಮ ಆಚಾರ ಸದಾಚಾರ ಶೀಲಗಳಿಂದ ತುಂಬಲಿಕ್ಕೆ ಒಂದು ನೂರು ವರ್ಷ ಆಯುಷ್ಯವನ್ನು ಕೊಟ್ಟಿರ್ತಾರೆ. ನೂರು ವರ್ಷ ಆಯುಷ್ಯದ ಬೆಲೆ ಎಷ್ಟಂದ್ರೆ ಕಟ್ಲಿಕ್ಕೇನೆ ಬರಂಗಿಲ್ಲ.
ಒಂದು ಕ್ಷಣ ಆಯುಷ್ಯವನ್ನು ನಾವೇನಾದರೂ ಒಂದು ಕೋಟಿ ಬಂಗಾರದ ನಾಣ್ಯ ಕೊಟ್ಟು ಕೊಂಡ್ಕೋಬೇಕಂದ್ರೆ ಸಿಗಲಿಕ್ಕಾಗೋದಿಲ್ಲ ಅದು. ಇಷ್ಟು ಅಮೂಲ್ಯವಾಗಿರ್ತಕ್ಕಂಥ ಆಯುಷ್ಯವನ್ನು ಭಗವಂತ ಯಾಕೆ ಕೊಡ್ತಾನಂದ್ರೆ ಅದರಲ್ಲಿ ಆತ್ಮ ಕಲ್ಯಾಣ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಬಾಳ್ಬೇಕನ್ನೋ ಸಲುವಾಗಿ ಕೊಟ್ಟಿರ್ತಾರೆ. ಯೋಗಿಗಳಾದವರು ತಮ್ಮ ಧರ್ಮಾನುಷ್ಠಾನದ ಮುಖಾಂತರ ತಮ್ಮ ಆತ್ಮ ಕಲ್ಯಾಣ ಮಾಡಿಕೊಳ್ಳೋದ್ರ ಜೊತೆಗೆ ತಾವು ಸಂಪಾದಿಸಿರುವಂಥ ಪುಣ್ಯವನ್ನು ಜನರಿಗೆ ಆಶೀರ್ವಾದ ಮಾಡುವುದರ ಮೂಲಕ ಜನರನ್ನು ಅನುಗ್ರಹ ಮಾಡ್ತಾ ಇರ್ತಾರೆ. ಆದರೆ ಯೋಗಾಭ್ಯಾಸ ಮಾಡೋದು ಎಲ್ಲರಿಗೂ ಸಾಧ್ಯ ಇಲ್ಲ. ಆದರೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇರುತ್ತದೆ. ಅದನ್ನು ಬಳಸಿಕೊಂಡು ಪ್ರತಿಯೊಬ್ಬ ಮನುಷ್ಯ ಒಬ್ಬ ವ್ಯಷ್ಟಿ ವ್ಯಕ್ತಿಯಾಗಿ ಕೇವಲ ಒಂದು ಮನೆ ಯಜಮಾನಾಗಿ ಬದುಕುವುದಕ್ಕಿಂತ ನಾಲ್ಕು ಜನರಿಗೆ ತಾನು ಉಪಯೋಗಕ್ಕೆ ಬಂದ ಅಂದ್ರೆ ಬದುಕಿದ್ದು ಸಾರ್ಥಕ ಅಂತ ಕರೆಸಿಕೊಳ್ತದೆ. ಹಾಗ ಎಸ್ ಆರ್ ಕಾಶಪ್ಪನವರು ಒಂದು ಬಡ ರೈತ ಕುಟುಂಬದಲ್ಲಿ ಜನಿಸಿ ಕೇವಲ ಅಷ್ಟಕ್ಕೆ ತಮ್ಮ ಜೀವನವನ್ನು ಸೀಮಿತಗೊಳಿಸಲಾರದೆ ಸಿಕ್ಕಂತ ಸಾಮಾಜಿಕ ರಾಜಕೀಯ ಅವಕಾಶಗಳನ್ನು ಸರಿಯಾಗಿ ಬದುಕಿ ಅದರಲ್ಲಿ ಸ್ವತಃ ಪ್ರತಿಷ್ಠಿತರಾಗಿ ಅದರ ಪ್ರಯೋಜನವನ್ನು ಸಮಸ್ತ ಸಮಾಜಕ್ಕೆ ಹಂಚಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ನಾಯಕ ಎಸ್ ಆರ್ ಕಾಶಪ್ಪ ಅಂತಕ್ಕಂಥ ಮಾತನ್ನು ಎಲ್ಲರೂ ಹೇಳಿದ್ದಾರೆ. ಇಂಥ ಪುಣ್ಯತಿಥಿಯನ್ನು ನಾವು ಇವತ್ತು ಇಪ್ಪತ್ತ್ಮೂರನೇ ವರ್ಷದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಬಹುತೇಕ ಬಹಳಷ್ಟು ಜನರು ಲಿಂಗೈಕ್ಯರಾದವರನ್ನು ಬಹಳ ದಿವಸ ಸ್ಮರಿಸೋದು ಬಹಳ ಕಡಿಮೆ. ಏನೋ ನಮ್ಮಂಥ ಮಠಮಾನ್ಯಗಳಲ್ಲಿ ಪೀಠಗಳಲ್ಲಿ ಗುರುಗಳ ಪುಣ್ಯಾರಾಧನೆಯನ್ನು ತಪ್ಪಲಾರ್ದ ಮಾಡ್ತಾ ಬರ್ತಿರ್ತೀವಿ. ಆದರೆ ಸಾಮಾನ್ಯ ಜನರು ತಮ್ಮ ಮಾತಾಪಿತೃಗಳ ತಿಥಿಯನ್ನು ನಿರಂತರವಾಗಿ ಮಾಡ್ಕೊಂಡು ಬರೋದು ಬಹಳ ಕಷ್ಟ.
ಆದರೆ ಎಸ್ ಆರ್ ಕಾಶಪ್ಪನವರು ಕೇವಲ ಒಂದು ಮನೆತನದ ಯಜಮಾನ ಆಗಿರದೆ ಸಮಾಜದ ಬಹುದೊಡ್ಡ ಯಜಮಾನಾಗಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡುವುದರ ಜೊತೆಗೆ ಬಹಳ ದಿಟ್ಟ ಹೆಜ್ಜೆಯನ್ನಿಟ್ಟಿರ್ತಕ್ಕಂಥ ಉದಾಹರಣೆಯನ್ನು ಶ್ರೀಶೈಲ ಜನರು ನಿಮಗೆಲ್ಲ ಕೊಟ್ಟಿದ್ದಾರೆ. ಆ ಎಲ್ಲ ದೃಷ್ಟಿಯಿಂದ ನೋಡಿದ್ದಾದ್ರೆ ಎಸ್ ಆರ್ ಕಾಶಪ್ಪನವರು ಒಬ್ಬರು ಸಮಾಜ ಯೋಗಿಯಾಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ಅತಿಶಯೋಕ್ತಿ ಆಗಲಿಕ್ಕೆ ಸಾಧ್ಯವಿಲ್ಲ. ಅವರ ಮಾರ್ಗದೊಳಗೆ ಅವರ ಸಂಪೂರ್ಣ ಪರಿವಾರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ನಮ್ಮ ವಿಜಯಾನಂದ ಕಾಶಪ್ಪನವರು ಶಾಸಕರಾಗಿದ್ದುಕೊಂಡು ಜೊತೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಅಭಿವೃದ್ಧಿ ಮಂಡಳ ಅಧ್ಯಕ್ಷರಾಗಿ ಒಂದು ಸಮಾಜ ನೇತೃತ್ವವನ್ನು ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವರು ಮಾಡುವಂಥ ಕಾರ್ಯದ ಬಗ್ಗೆ ಶ್ರೀಶೈಲ ಸರ್ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಈಗೇನು ಮೀಸಲಾತಿ ಬಗ್ಗೆ ನಡೀತಾ ಇದೆ, ವಾಸ್ತವಿಕವಾಗಿ ವಿಚಾರ ಮಾಡಿದರೆ ವೀರಶೈವ ಲಿಂಗಾಯತರು ಹಿಂದೂಗಳೇ, ನಾವೇನು ಹಿಂದೂಗಳಲ್ಲ ಅನ್ನುವಂಥ ಮಾತನ್ನು ನಾವೆಂದೂ ಹೇಳಿಲ್ಲ ಮತ್ತು ಹೇಳಲಿಕ್ಕೂ ಸಾಧ್ಯನೂ ಕೂಡ ಇಲ್ಲ. ಆದ್ರಿಂದ ವೀರಶೈವ ಲಿಂಗಾಯತರು ಹಿಂದೂಗಳಾಗಿರುವಾಗ ಹಿಂದೂಗಳನ್ನ ಬೇರೆ ಮಾಡಿ ವೀರಶೈವ ಲಿಂಗಾಯತರನ್ನ ಬೇರೆ ಮಾಡಿ ಒಂದೇ ಕಸಬಿನ ವ್ಯಕ್ತಿಗಳಿಗೆ ಬೇರೆ ಬೇರೆ ಸಾಮಂಜಸ್ಯವನ್ನು ಮಾಡ್ತಕ್ಕಂಥದ್ದು ಅಥವಾ ಮೀಸಲಾತಿಯಲ್ಲಿ ತಾರತಮ್ಯವನ್ನು ಮಾಡ್ತಕ್ಕಂಥದ್ದು ಸರ್ಕಾರದ ನೀತಿ ಸರಿಯಲ್ಲ ಅನ್ನುವಂಥ ಮಾತನ್ಕೊಂಡು ಹೇಳ ಬಯಸ್ತಾ ಇದ್ದೇವೆ. ಅದಕ್ಕೆ ವೀರಶೈವ ಲಿಂಗಾಯತರು ನಾವು ಹಿಂದೂಗಳಾಗಿರೋದ್ರಿಂದ ಎಲ್ಲ ಹಿಂದೂಗಳ ಒಳಜಾತಿಗೆ ಕಸುಬುದಾರಿ ಸಿಗತಕ್ಕಂಥ ಎಲ್ಲ ಮೀಸಲು ಸಮಾನವಾಗಿ ಸಿಗಬೇಕಂತಕ್ಕಂಥ ಆಗ್ರಹವನ್ನು ಕೂಡ ಈ ವೇದಿಕೆಯ ಮುಖಾಂತರವಾಗಿ ಮುಖ್ಯಮಂತ್ರಿಗಳು ನಾವೆಲ್ಲ ಮಾಡ ಬಯಸ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ಜನರು ಆಶೀರ್ವಾದ ಮಾಡಿದಂತೆ ನಮ್ಮ ವಿಜಯಾನಂದ ಕಾಶಪ್ಪನವರು ತಮ್ಮ ಕರ್ತೃತ್ವ ಶಕ್ತಿಯಿಂದ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಸರ್ಕಾರದ ಮೇಲೆ ತಮ್ಮ ಪ್ರಭಾವವನ್ನು ಬೀರಿ ಮುಂದಿನ ಜನಮಾನಗಳಲ್ಲಿ ಒಂದು ಉತ್ತಮವಾದ ಸಚಿವ ಸ್ಥಾನವನ್ನು ಪಡ್ಕೊಳ್ಳಿರ್ತಕ್ಕಂಥ ಮಂಗಲಾಶೀರ್ವಾದವನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಪ್ಪತ್ತ್ಮೂರನೇ ವರ್ಷದ ಈ ಪುಣ್ಯಾರಾಧನಾ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ನಡ್ಕೊಂಡು ಬಂದಿದೆ.
ನಮ್ಮ ಉಜ್ಜಯಿನಿ ಜಗದ್ರು ಅಂದ್ರೆ ಅವರು ವೃಷ್ಟಿ ಸೂತ್ರದ ಅಧಿಪತಿಗಳು. ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಮಳೆ ಬರಲೇಬೇಕು. ಬಹುತೇಕ ಇದು ಕೆಡಬಾರದ ಸ್ವಲ್ಪ ಸ್ವಲ್ಪ ಬಂದು ಹೋದಂಗೆ ಕಾಣುತ್ತೆ. ಇನ್ನು ಧಾರಾಕಾರವಾಗಿ ಮಳೆ ಬಂದು ರೈತ ಸಮೃದ್ಧವಾಗಿ ಬೆಳೆದು ಸುಖಿ ಆಗ್ತಕ್ಕಂಥ ಶುಭ ಹಾರೈಕೆಯನ್ನು ಕೊಟ್ಟು ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.